ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಯುಕ್ರೇನ್ ಹಾಗೂ ರಷ್ಯಾ ನಡುವಿನ ಬಿಕ್ಕಟ್ಟು ದಿನೇ ದಿನೇ ಹದಗೆಡ್ತಲೇ ಇದೆ. ಈ ಯುದ್ಧ ತಣ್ಣಗಾಗುವಂತಹ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ರಷ್ಯಾ ಅಧ್ಯಕ್ಷ Vladimir Putin ಸತತ 5ನೇ ಬಾರಿಗೆ ಗದ್ದುಗೆನ ಏರುವ ಸಮಾರಂಭಕ್ಕೆ ಒಂದ್ ಕಡೆ ವೇದಿಕೆ ಸಜ್ಜಾಗಿದ್ರೆ, ಇನ್ನೊಂದು ಬದಿಯಲ್ಲಿ ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಹತ್ಯೆಗೆ ಸಂಚು ರೂಪಿಸಿರುವಂತಹ ವಿಷಯ ಬೆಳಕಿಗೆ ಬಂದಿದೆ. ಈಗ ಪ್ರಪಂಚದಲ್ಲಿ ಭಾರಿ ಸುದ್ದಿಯನ್ನ ಮಾಡ್ತಾ ಇರುವಂತಹ ವಿಷಯ ಅಂತ ಅಂದ್ರೆ ಪುಟಿನ್ನ ರಣತಂತ್ರವನ್ನ ಯುಕ್ರೇನ್ ಅಧ್ಯಕ್ಷ ಹೇಗೆ ತಿಳಿದುಕೊಂಡ್ರು ಅಂತ, ಅವರು ಹೇಗೆ ತಮ್ಮ ಜೀವವನ್ನ ಉಳಿಸಿಕೊಂಡ್ರು ಎಂಬ ಬಗ್ಗೆ ವ್ಯಾಪಕವಾಗಿ ಚರ್ಚೆಗಳು ಆರಂಭವಾಗಿವೆ. ರಷ್ಯಾ ಮಾಸ್ಟರ್ ಪ್ಲಾನ್ ವಿಫಲಗೊಳಿಸಿದ್ದು ಹೇಗೆ ಎಂಬ ಬಗ್ಗೆ ಪ್ರಶ್ನೆಗಳು ಎದ್ದಿವೆ. ಜೆಲೆನ್ಸ್ಕಿಯನ್ನ ಹತ್ಯೆ ಮಾಡಲು ರಷ್ಯಾ ಸಂಚು ರೂಪಿಸ್ತಾ ಇದೆ ಎಂಬ ಯುಕ್ರೇನ್ ಆರೋಪ ಹೊಸದೇನಲ್ಲ. 2022ರಲ್ಲಿ ಅವರನ್ನ ಹತ್ಯೆ ಮಾಡಲು ಕನಿಷ್ಠ 10 ಪ್ರಯತ್ನಗಳು ನಡೆದಿವೆ ಅಂತ ಜೆಲೆನ್ಸ್ಕಿ ಹೇಳಿದ್ರು. ಈಗ ಮತ್ತೊಮ್ಮೆ ರಷ್ಯಾ ಯೋಜನೆ ವಿಫಲವಾಗಿದೆ. ಯಾರಿಗೂ ಯಾವ ತರಹದ್ದು ಸಂದೇಹ ಬಾರದ ರೀತಿಯಲ್ಲಿ ರಷ್ಯಾ ಅಧ್ಯಕ್ಷ ಪುಟಿನ್ ಯೋಜನೆಯನ್ನ ರೂಪಿಸಿದ್ರು. ಅಲ್ಲದೆ ಒಂದ್ ಕಡೆಯಲ್ಲಿ ಬೃಹತ್ ವೇದಿಕೆಯಲ್ಲಿ ರಷ್ಯಾದ ಅಧ್ಯಕ್ಷ ಗಾದಿಯನ್ನ 5ನೇ ಬಾರಿಗೆ ಏರಲು ಪುಟಿನ್ ಸಿದ್ಧರಾಗಿರುವಂತಹ ಕ್ಷಣವನ್ನ ಜಗತ್ತು ನೋಡಲು ಕಾತುರವಾಗಿತ್ತು. ಇದನ್ನೇ ಕ್ಯಾಪ್ಚರ್ ಮಾಡಿಕೊಳ್ಳಲು ಪುಟಿನ್ ಸಹ ಮಾಸ್ಟರ್ ಪ್ಲಾನ್ ಮಾಡಿಕೊಂಡಿದ್ರು. ಅಂದಹಾಗೆ ಇತ್ತ ಪ್ರಮಾಣ ವಚನ ಕಾರ್ಯಕ್ರಮಗಳು ನಡೀತಾ ಇದ್ರೆ ಅತ್ತ ಶತ್ರು ದೇಶದಲ್ಲಿ ಅವರಿಗೆ ತಿಳಿಯದೆ ಯುಕ್ರೇನ್ ಅಧ್ಯಕ್ಷರನ್ನ ಕೊಲ್ಲುವ ಸಂಚನ್ನ ರೂಪಿಸಲಾಗಿತ್ತು. ಎಲ್ಲವೂ ಅಂದುಕೊಂಡಂತೆ ಆಗಿತ್ತು. ಆದರೆ ಕೊನೆಯಲ್ಲಿ ಆಗಿದ್ದೇ ಬೇರೆ. ರಷ್ಯಾದ ಹಂತಕರು ಜೆಲೆನ್ಸ್ಕಿಗೆ ಹತ್ತಿರವಾಗಲು ಪ್ರಯತ್ನಿಸ್ತಾ ಇದ್ರು. ಆದರೆ ಯುಕ್ರೇನ್ನ ಗುಪ್ತಚರ ಸಂಸ್ಥೆಗಳು ಈ ರಷ್ಯಾದ ಪಿತೂರಿಯ ಮೇಲೆ ಒಂದು ಕಣ್ಣು ನೆಟ್ಟಿತ್ತು. ಅಲ್ಲದೆ ರಷ್ಯಾ ಗೆಲುವಿನ ಸಂಭ್ರಮಾಚರಣೆಗೆ ಸಜ್ಜಾಗಿದ್ದಾಗಲೇ ಆ ತಂತ್ರವನ್ನ ವಿಫಲಗೊಳಿಸಿತು. ಇದು ಅಧ್ಯಕ್ಷ ಜೆಲೆನ್ಸ್ಕಿಯ ಜೀವವನ್ನ ಉಳಿಸಿತು. ಯುಕ್ರೇನ್ನ ಈ ನಡೆ ಪ್ರಪಂಚದಾದ್ಯಂತ ಸಂಚಲನವನ್ನ ಸೃಷ್ಟಿಸಿದೆ. ಜೆಲೆನ್ಸ್ಕಿಯ ಹತ್ಯೆಯ ಸಂಚು ಹೇಗೆ ನಡೀತು ಮತ್ತು ಕೊನೆಯ ಕ್ಷಣದಲ್ಲಿ ಯುಕ್ರೇನ್ ಅದನ್ನ ಹೇಗೆ ವಿಫಲಗೊಳಿಸಿತು ಎಂಬ ಬಗ್ಗೆ ಚರ್ಚೆಗಳು ನಡೆದಿವೆ. ಯುಕ್ರೇನಿಯನ್ ಕೌಂಟರ್ ಇಂಟೆಲಿಜೆನ್ಸ್ ಮಾಹಿತಿಯ ಪ್ರಕಾರ ತಮ್ಮ ದೇಶದ ಅಧ್ಯಕ್ಷರನ್ನ ಹಲವು ಟ್ರೈನ್ಡ್ ಮಿಲಿಟರಿ ಸೈನಿಕರು ಹಾಗೂ ರಾಜಕೀಯ ಹಿತಶತ್ರುಗಳ ಸಹಾಯದಿಂದಲೇ ಈ ಪಿತೂರಿಯನ್ನು ರೂಪಿಸಲಾಗಿತ್ತು. ಆದರೆ ಯುಕ್ರೇನ್ ಈ ಭಯಾನಕ ರಷ್ಯಾದ ಸಂಚನ್ನ ವಿಫಲಗೊಳಿಸಿದೆ. ಯುಕ್ರೇನ್ನ ರಾಜ್ಯ ಭದ್ರತಾ ಸೇವೆ ಈ ಹೇಳಿಕೆಯನ್ನು ನೀಡಿದೆ. ರಷ್ಯಾದ ಗುಪ್ತಚರ ಏಜೆನ್ಸಿಗಳು ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಅವರನ್ನ ಹತ್ಯೆ ಮಾಡಲು ಭದ್ರತೆಯಲ್ಲಿ ತೊಡಗಿರುವಂತಹ ಸ್ಟೇಟ್ ಗಾರ್ಡ್ಗಳ ಕರ್ನಲ್ಗಳನ್ನು ನೇಮಿಸಿವೆ ಅಂತ ಹೇಳಿಕೆ ತಿಳಿಸಿದೆ. ಆದರೆ ಯುಕ್ರೇನಿಯನ್ ಭದ್ರತಾ ಏಜೆನ್ಸಿಗಳು ರಷ್ಯಾದ ಈ ಪಿತೂರಿಯನ್ನ ಪತ್ತೆ ಹಚ್ಚಿ ಯುದ್ಧ ಗೆದ್ದ ಸಂಭ್ರಮದಲ್ಲಿವೆ. ಇನ್ನು ರಷ್ಯಾ ಅಧ್ಯಕ್ಷರಿಗೆ ಸಿಹಿ ಸುದ್ದಿ ನೀಡಲೇಬೇಕು ಅಂತ ಪಣತೊಟ್ಟಂತೆ ಕಂಡಿದ್ದಂತಹ ಸ್ಟೇಟ್ ಗಾರ್ಡ್ನ ಇಬ್ಬರು ಕರ್ನಲ್ಗಳು ಜೆಲೆನ್ಸ್ಕಿ ಹತ್ಯೆಗೆ ಮುಂದಾಗಿದ್ದಂತಹ ಇಬ್ಬರನ್ನ ಯುಕ್ರೇನ್ ಬಂಧಿಸಿದೆ. ಇನ್ನು ಫೆಬ್ರವರಿ 2022ರಲ್ಲಿ ಯುಕ್ರೇನ್ ಮೇಲೆ ರಷ್ಯಾದ ದಾಳಿಯ ನಂತರ ಈ ಅನುಮಾನಾಸ್ಪದ ಅಧಿಕಾರಿಗಳನ್ನ ನೇಮಿಸಿಕೊಳ್ಳಲಾಗಿದೆ. ಅಂದಿನಿಂದ ಜೆಲೆನ್ಸ್ಕಿಯ ಹತ್ಯೆಯ ಸಂಚು ರೂಪಿಸುವಂತಹ ಜವಾಬ್ದಾರಿಯನ್ನ ಅವರಿಗೆ ನೀಡಲಾಗಿತ್ತು. ಅವರು ವರ್ಷಗಳಿಂದ ತನ್ನ ಮಿಷನ್ನಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ ಯುಕ್ರೇನ್ ತಿಳಿಸಿದೆ. ಇನ್ನು ಯುಕ್ರೇನಿಯನ್ ಸೆಕ್ಯೂರಿಟಿ ಏಜೆನ್ಸಿಯ ಪ್ರಕಾರ ರಷ್ಯಾದ ಅಧ್ಯಕ್ಷ Vladimir Putin ಅವರ 5ನೇ ಅವಧಿಗೆ ಮೊನ್ನೆ ಪ್ರಮಾಣ ವಚನವನ್ನು ಸ್ವೀಕಾರ ಸಮಾರಂಭ ನಡೀತಾ ಇತ್ತು. ಇದಕ್ಕೂ ಮೊದಲು ಯುಕ್ರೇನ್ ಅಧ್ಯಕ್ಷರನ್ನ ಕೊಲೆ ಮಾಡುವ ಸಂಚು ರೂಪಿಸಲಾಗಿತ್ತು ಅಂತ ರಾಜ್ಯ ಭದ್ರತಾ ಸೇವೆಯ ಮುಖ್ಯಸ್ಥ ವಾಸಿಲ್ ಮಲಿಯುಕ್ ಹೇಳಿದ್ದಾರೆ. ಆದರೆ ರಷ್ಯಾ ಪಿತೂರಿ ವಿಫಲವಾಯಿತು. ಪಿತೂರಿಗೆ ಸಂಬಂಧಿಸಿದ ಸತ್ಯಗಳನ್ನು ತನಿಖೆ ಮಾಡಲು ಉನ್ನತ ಮಟ್ಟದ ರಹಸ್ಯ ಕಾರ್ಯಾಚರಣೆಯನ್ನ ಅವರು ವೈಯಕ್ತಿಕವಾಗಿ ಮೇಲ್ವಿಚಾರಣೆ ಮಾಡ್ತಾ ಇದ್ದಾರೆ ಅಂತ ಮಲಿಯುಕ್ ಹೇಳಿದ್ರು. ಒಂದ್ ಕಾಲದಲ್ಲಿ ನಾವು ಋತುಗಳು ಅಥವಾ ಋತುಗಳ ಆಧಾರದ ಮೇಲೆ ಹವಾಮಾನ ಬದಲಾವಣೆ ಮತ್ತು ಪರಿಸ್ಥಿತಿಗಳನ್ನ ನಿಖರವಾಗಿ ಊಹಿಸ್ತಾ ಇದ್ವಿ. ನೀವು ಈಗ ಅದನ್ನೇ ಮಾಡಿದ್ರೆ ತಪ್ಪಾಗುತ್ತೆ ಅಂತ ತಜ್ಞರು ಹೇಳ್ತಾರೆ. ಯಾಕಂತಂದ್ರೆ ಇತ್ತೀಚೆಗೆ ಋತುಗಳು ಹದಗೆಡ್ತಾ ಇವೆ. ಪ್ರಕೃತಿಯಲ್ಲಿ ಸಂಭವಿಸುವಂತಹ ಬೆಳವಣಿಗೆಗಳ ಸರಣಿಯು ದಾರಿ ತಪ್ತಾ ಇದೆ. ಹವಾಮಾನ ಯಾವಾಗ ಬದಲಾಗ್ತದೆ ಅಂತ ನಾವು ಹೇಳಲು ಸಾಧ್ಯವಿಲ್ಲ. ಇದೆಲ್ಲವೂ ಜಾಗತಿಕ ತಾಪಮಾನ ಏರಿಕೆಯ ಪರಿಣಾಮ ಅಂತ ತಿಳಿದು ಬಂದಿದೆ. ಆದರೆ ವಿಜ್ಞಾನಿಗಳು ಹೊಸ ವಿಷಯದೊಂದಿಗೆ ಬಂದಿದ್ದಾರೆ. ಏನದು? ಜಾರ್ಜಿಯಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಭೂವಿಜ್ಞಾನಿಗಳ ಸಂಶೋಧನೆಯು ಭೂಮಿಯ ಮೇಲಿನ ಆಮ್ಲಜನಕದ ಶೇಕಡವಾರು ಕ್ರಮೇಣ ಕಡಿಮೆಯಾಗ್ತಾ ಇದೆ ಅಂತ ಬಹಿರಂಗಪಡಿಸಿದೆ. ಇನ್ನು ವಿಜ್ಞಾನಿಗಳು ಜಾಗತಿಕ ಪರಿಸರ ವ್ಯವಸ್ಥೆ, ಜಾಗತಿಕ ತಾಪಮಾನ ಏರಿಕೆಯ ಪರಿಣಾಮಗಳು ಮತ್ತು ಭೂಮಿಯ ಮೇಲಿನ ಆಮ್ಲಜನಕದ ಮಟ್ಟದಲ್ಲಿನ ಬದಲಾವಣೆಗಳನ್ನ ಆಧುನಿಕ ತಂತ್ರಜ್ಞಾನದೊಂದಿಗೆ ವಿಶ್ಲೇಷಿಸಿದ್ದಾರೆ. ಇದೀಗ ಆಮ್ಲಜನಕವು ನೆಲದ ಮೇಲೆ ಬೀಳ್ತಾ ಇರೋದು ಕಳವಳಕಾರಿ ವಿಷಯವಾಗಿದೆ. 2.4 ಬಿಲಿಯನ್ ವರ್ಷಗಳ ಹಿಂದೆ ಜೀವವು ಹುಟ್ಟುವ ಮೊದಲು ಭೂಮಿಯ ಮೇಲೆ ಆಮ್ಲಜನಕವಿರಲಿಲ್ಲ. ಮತ್ತು ಇತ್ತೀಚಿನ ಅಧ್ಯಯನವು ಪರಿಸರ ವ್ಯವಸ್ಥೆ ಮತ್ತು ಗ್ರಹವನ್ನ ಇಂದಿನಿಂದ ರಕ್ಷಿಸದಿದ್ರೆ ಭವಿಷ್ಯದಲ್ಲಿ ಅಂತಹ ಪರಿಸ್ಥಿತಿಗಳು ಪುನರಾವರ್ತನೆಯಾಗುವ ಸಾಧ್ಯತೆಗಳಿವೆ ಅಂತ ಸೂಚಿಸುತ್ತದೆ. ಇನ್ನು ಸಂಶೋಧಕರ ಪ್ರಕಾರ ಭೂಮಿಯ ವಾತಾವರಣದಲ್ಲಿ ಆಮ್ಲಜನಕದ ಜೀವಿತಾವಧಿ 1 ಶತಕೋಟಿ ವರ್ಷಗಳಿಗಿಂತ ಹೆಚ್ಚು. ಅದರ ನಂತರ ಅದು ಕ್ರಮೇಣ ಹದಗೆಡಬಹುದು. ಸುಮಾರು 110 ಬಿಲಿಯನ್ ವರ್ಷಗಳ ನಂತರ ಆಮ್ಲಜನಕದ ಮಟ್ಟವು 1%ಕ್ಕೆ ಇಳಿಯಬಹುದು ಅಂತ ಸಂಶೋಧಕರು ಅಂದಾಜಿಸಿದ್ದಾರೆ. ಈಗ ಕುಸಿತ ಪ್ರಾರಂಭವಾಗಿದೆ ಎಂಬ ಆತಂಕವಿದೆ. ಇನ್ನು ಜಾರ್ಜಿಯಾ ಇನ್ಸ್ಟಿಟ್ಯೂಟ್ನ ವಿಜ್ಞಾನಿಗಳು ಭೂಮಿಯ ವಾತಾವರಣದಲ್ಲಿ ಆಮ್ಲಜನಕದ ಕ್ಷೀಣತೆಗೆ ಸೂರ್ಯನೇ ಮುಖ್ಯ ಕಾರಣ ಅಂತ ಹೇಳ್ತಾರೆ. ಅವರ ಪ್ರಕಾರ ಸೂರ್ಯನ ವಯಸ್ಸು ಹೆಚ್ಚಾದಂತೆ ಅದು ಹೆಚ್ಚು ಶಾಖದಿಂದ ಹೊಳೆಯುತ್ತದೆ. ಇದರೊಂದಿಗೆ ಪ್ರಕೃತಿಯನ್ನು ನಾಶ ಮಾಡುವ ಮಾನವ ಕ್ರಿಯೆಗಳು ಸೇರಿವೆ. ಈ ಕಾರಣದಿಂದಾಗಿ ಭೂಮಿಯ ಮೇಲಿನ ತಾಪಮಾನವು ಅನೇಕ ಪಟ್ಟು ಹೆಚ್ಚಾಗ್ತದೆ. ಈಗ ಅದು ಪ್ರಾರಂಭವಾಗಿದೆ. ಈ ಕಾರಣದಿಂದಾಗಿಯೇ ಭೂಮಿಯು ಬಿಸಿಯಾಗ್ತಾ ಇದೆ. ಆದಾಗ್ಯೂ ಇದು ದೀರ್ಘಕಾಲದವರೆಗೆ ಮುಂದುವರೆದ್ರೆ ಅತಿಯಾದ ಶಾಖದಿಂದಾಗಿ ಭೂಮಿಯ ವಾತಾವರಣದಲ್ಲಿನ ಇಂಗಾಲದ ಡೈಆಕ್ಸೈಡ್ ಪ್ರಮಾಣವು ವಿಭಜನೆಯಾಗ್ತದೆ ಅಂತ ತಜ್ಞರು ಹೇಳ್ತಾರೆ. ಇದರ ಪರಿಣಾಮವಾಗಿ ಭೂಮಿಯ ಮೇಲೆ ಬಿಡುಗಡೆಯಾಗುವ ಆಮ್ಲಜನಕದ ಮುಖ್ಯ ಮೂಲಗಳಾದ ಸಸ್ಯಗಳು ಮತ್ತು ಮರಗಳು ದ್ಯುತಿ ಸಂಶ್ಲೇಷಣೆಯನ್ನು ನಡೆಸಲು ಸಾಧ್ಯವಿಲ್ಲ. ಇದು ಆಮ್ಲಜನಕದ ಉತ್ಪಾದನೆ ಮತ್ತು ಪ್ರಾಣಹಾನಿಯನ್ನು ನಿಲ್ಲಿಸಬಹುದು. ಆದ್ರಿಂದ ಪ್ರಕೃತಿಯನ್ನು ರಕ್ಷಿಸುವ ಅಗತ್ಯವಿದೆ ಅಂತ ಸಂಶೋಧಕರು ಸೂಚಿಸ್ತಾರೆ.
भारतीय हुकूमत इस वक्त कश्मीर के अलावा मज़ीद बैनुल अक़वामी जराइम में भी मुलव्विस है, जिसमें भारतीय नज़ाद सिखों की टारगेट किलिंग भी शामिल है।
ನೆರೆಯ ರಾಷ್ಟ್ರ ಪಾಕಿಸ್ತಾನ ಭಾರತದ ಮೇಲೆ ಮತ್ತೆ ಗೂಬೆ ಕೂರಿಸುವ ಹೇಳಿಕೆ ನೀಡಿದೆ. ಪಾಕಿಸ್ತಾನದಲ್ಲಿ ಆಗ್ತಾ ಇರುವ ಹತ್ಯೆಗಳಲ್ಲಿ ಭಾರತದ ಪಾತ್ರವಿದೆ ಅಂತ ಇಂಟರ್ ಸರ್ವಿಸಸ್ ಪಬ್ಲಿಕ್ ರಿಲೇಷನ್ಸ್ ISPRನ ಮಹಾನಿರ್ದೇಶಕ ಮೇಜರ್ ಜನರಲ್ ಅಹಮದ್ ಶರೀಫ್ ಚೌಧರಿ ಆರೋಪಿಸಿದ್ದಾರೆ. ಭಾರತದ ಹತ್ಯಾಕಾಂಡವು ಈಗ ವಿವಿಧ ದೇಶಗಳಿಗೆ ಹರಡಿದೆ. ಬೇರೊಂದು ದೇಶದಲ್ಲಿ ಸಿಖ್ ನಾಯಕ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆಯಿಂದ ಭಾರತವು ಪಾಕಿಸ್ತಾನದಲ್ಲಿ ವ್ಯಕ್ತಿಗಳ ಹತ್ಯೆಗಳಲ್ಲಿ ತೊಡಗಿದೆ ಅಂತ ರಾವಲ್ಪಿಂಡಿಯ ಜನರಲ್ ಹೆಡ್ ಕ್ವಾರ್ಟರ್ಸ್ನಲ್ಲಿ ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದ ಚೌಧರಿ ಹೇಳಿದ್ದಾರೆ. ಇನ್ನು ಗಡಿ ಆಕ್ರಮಣ ಮತ್ತು ಪಾಕಿಸ್ತಾನ ವಿರೋಧಿ ಚುನಾವಣಾ ನಿರೂಪಣೆಯನ್ನು ರೂಪಿಸುವ ಮೂಲಕ ತನ್ನ ಆಂತರಿಕ ಸವಾಲುಗಳಿಂದ ಜನತೆಯ ಗಮನವನ್ನ ಬೇರೆಡೆಗೆ ತಿರುಗಿಸಲು ಪ್ರಯತ್ನಿಸ್ತಾ ಇರುವಂತಹ ಭಾರತದ ತಂತ್ರಗಳನ್ನ ಪಾಕಿಸ್ತಾನದ ಗುಪ್ತಚರ ಸಂಸ್ಥೆಗಳು ಬಹಿರಂಗಪಡಿಸಿವೆ ಅಂತ ಆಪಾದಿಸಿದ್ದಾರೆ. ಇನ್ನು 2024ರಲ್ಲಿ ಭಾರತದಿಂದ ಕನಿಷ್ಠ 120 ಊಹಾಪೋಹ, 15 ವಾಯು ಪ್ರದೇಶ ಮತ್ತು 59 ತಾಂತ್ರಿಕ ಉಲ್ಲಂಘನೆಗಳು ನಡೆದಿವೆ ಅಂತ ಅಂದ್ರು. ಇನ್ನು ಪ್ರಸ್ತುತ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಜನರ ಅಭಿಪ್ರಾಯವನ್ನ ಹತ್ತಿಕ್ಕುವ ಭಾರತದ ಯೋಜನೆಯು ಸ್ಪಷ್ಟವಾಗಿದೆ. 5 ಪ್ರತ್ಯೇಕ ದಿನಗಳಲ್ಲಿ 5 ಸ್ಥಾನಗಳ ಚುನಾವಣೆಗಳು ಕಾಶ್ಮೀರಿಗಳ ಧ್ವನಿಯನ್ನ ಹತ್ತಿಕ್ಕುವ ಮತ್ತು ಚುನಾವಣಾ ಫಲಿತಾಂಶವನ್ನ ಕುಶಲತೆಯಿಂದ ನಿರ್ಮಿಸುವಂತಹ ಗುರಿಯನ್ನ ಹೊಂದಿವೆ ಅಂತ ಅಂದ್ರು.
भारतीय हुकूमत इस वक्त कश्मीर के अलावा मज़ीद बैनुल अक़वामी जराइम में भी मुलव्विस है, जिसमें भारतीय नज़ाद सिखों की टारगेट किलिंग भी शामिल है। जिस तरह हिंदुस्तान बाकी ममालिक में मावराए रियासत टारगेट किलिंग्स में मुलव्विस रहा है, इसी तरह हाल ही में पाकिस्तान में भी भारतीय एजेंसियों ने भारतीय हुकूमत की ईमा पर पाकिस्तानी शहरियों शाहिद लतीफ़ और मोहम्मद रियाज को कत्ल किया। इस सिलसिले में भारतीय एजेंटों के दरमियान रवाबित और पाकिस्तानी सरजमीन पर इन दोनों पाकिस्तानी शहरियों के कत्ल के मुसद्दिका शवाहिद भी मौजूद हैं। इस मामले पर वज़ारत ख़ारजा मुफस्सिल ब्रीफिंग पहले भी दे चुकी है।
ಸ್ನೇಹಿತರೆ, ಭಾರತದ ಯಶಸ್ವಿ ಚಂದ್ರಯಾನ ಹಾಗೂ ಅಮೆರಿಕ ನಡೆಸ್ತಾ ಇರುವಂತಹ ಆರ್ಟೆಮಿಸ್ ಚಂದ್ರಯಾತ್ರೆಯ ಸಿದ್ಧತೆಗಳ ಹೊತ್ತಿನಲ್ಲಿ China ಚಂದ್ರನ ಭೂಪಟವನ್ನು ಸಿದ್ಧಪಡಿಸಿ ಜಗತ್ತಿಗೆ ಅಚ್ಚರಿಯ ಸಂದೇಶವನ್ನ ಕೊಟ್ಟಿದೆ. ಚಂದ್ರನನ್ನ ಕೈವಶ ಮಾಡಿಕೊಳ್ಳೋದು ಚೀನಾದ ಮುಂದಿನ ಹೆಜ್ಜೆ ಇರಬಹುದು ಎಂಬುದು ಬಾಹ್ಯಾಕಾಶ ವಿಜ್ಞಾನಿಗಳು ಹೊರಹಾಕಿರುವಂತಹ ಆತಂಕ. ಭೂಮಿಯಲ್ಲಿನ ಭೌಗೋಳಿಕ ಸೀಮೆಯಲ್ಲಿ ಆಕ್ರಮಣಕಾರಿಯಾಗಿ ವರ್ತಿಸುವಂತಹ China ಚಂದ್ರನ ವಿಚಾರದಲ್ಲೂ ವಿಸ್ತರಣವಾದವನ್ನ ಮುಂದುವರಿಸುತ್ತಾ ಅದಕ್ಕಾಗಿ ಈ ನಕ್ಷೆ ಸಿದ್ಧವಾಗಿದೆಯಾ ಎಂಬಂತಹ ಪ್ರಶ್ನೆಗಳು ಉದ್ಭವಿಸ್ತಾ ಇದೆ. ಇನ್ನು ಚಂದ್ರನನ್ನ ಸಂಪೂರ್ಣವಾಗಿ ಕಬ್ಜಾ ಮಾಡ್ಕೊಳ್ಳಿಕ್ಕೆ China ಯಾವುದೋ ಕುತಂತ್ರವನ್ನ ಮಾಡ್ತಾ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಇದೀಗ ಇದರ ಬೆನ್ನಲ್ಲೇ ಚೀನಾದ ಚಾಂಗ್'ಇ-6 ಚಂದ್ರಯಾನ ನೌಕೆಯು ತನ್ನ ಪರಿಧಿಯ ಕಕ್ಷೆಯನ್ನು ಯಶಸ್ವಿಯಾಗಿ ಪ್ರವೇಶಿಸಿದೆ ಅಂತ China ರಾಷ್ಟ್ರೀಯ ಬಾಹ್ಯಾಕಾಶ ಆಡಳಿತ ಸಂಸ್ಥೆ CNSA ತಿಳಿಸಿದೆ. CNSA ಪ್ರಕಾರ ನಿನ್ನೆ ಬೆಳಗ್ಗೆ 10:12ಕ್ಕೆ, ಅಂದ್ರೆ ಅದರ ಸ್ಥಳೀಯ ಸಮಯದ ಪ್ರಕಾರ, ಚಾಂಗ್'ಇ-6 ಚಂದ್ರನ ಸುತ್ತ ಬ್ರೇಕಿಂಗ್ ಕಾರ್ಯವಿಧಾನವನ್ನು ಯಶಸ್ವಿಯಾಗಿ ನಿರ್ವಹಿಸಿದೆ. ಇನ್ನು ಚಂದ್ರನಿಗೆ ಅತಿ ಸನಿಹದಲ್ಲಿ ನಡೆಸಲಾಗುವ ಬ್ರೇಕಿಂಗ್ ಕಾರ್ಯವಿಧಾನವು ಚಾಂಗ್'ಇ-6 ಯಾನದ ಪ್ರಮುಖ ಕಕ್ಷೀಯ ನಿಯಂತ್ರಣ ಪ್ರಕ್ರಿಯೆಯಾಗಿದೆ. ಬ್ರೇಕಿಂಗ್ ಪ್ರಕ್ರಿಯೆಯು ಚಂದ್ರನ ಎಸ್ಕೇಪ್ ವೆಲಾಸಿಟಿ ಅಥವಾ ತಪ್ಪಿಸಿಕೊಳ್ಳುವ ವೇಗಕ್ಕಿಂತ ನೌಕೆಯ ಸಾಪೇಕ್ಷ ವೇಗವನ್ನು ಕಡಿಮೆ ಮಾಡ್ತದೆ. ಇದರಿಂದಾಗಿ ನೌಕೆಯು ಚಂದ್ರನ ಗುರುತ್ವಾಕರ್ಷಣೆಯಿಂದ ಬಂದಿಯಾಗ್ತದೆ ಮತ್ತು ಅದು ಚಂದ್ರನ ಸುತ್ತಲೂ ಚಲಿಸುವಂತಾಗ್ತದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.